ನಮಸ್ಕಾರ and welcome back to our YouTube channel Lachus Parapancha Kannada Vlogs. ಇವತ್ತು ಬಂದು Sankranthi Habba. ಸೊ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇಲ್ಲ ಅಮ್ಮ ಕಡಲೆಕಾಯಿನ ಇವಾಗ ಬೇಯಿಸ್ತವ್ರೆ ಅಂಡ್ ನಾನಿಲ್ಲಿ ಲಡ್ಡು ಮಾಗಿ ಅಂತ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ.
ಇಲ್ಲಿ ಗೆಣಸು
ಗೆಣಸು ಮಮ್ಮಿ, ಗೆಣಸು ನಾವು ಜಾಸ್ತಿ ತಿನ್ನಲ್ಲ ಮಮ್ಮಿ, ಸ್ವಲ್ಪನೇ ಬೇಯಿಸು.
ತಂದಿದ್ದೀವಲ್ವ, ಬೇಯಿಸೋಣ.
Hi mummy, Sankranti ಹಬ್ಬದ ಶುಭಾಶಯಗಳು.
hi ಎಲ್ರಿಗೂ, thank you. Sankranti ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಹೇಗಿದೆ ಈ ವರ್ಷ Sankranthi Habba? ಜೋರಾ ಸಿಂಪಲಾ?
ಎಸ್ ಮಾ, ವರ್ಷ ವರ್ಷ ಹೆಂಗಿರುತ್ತೆ ಹಂಗೆ ಅಷ್ಟೇ. ಎಲ್ಲ ಬೇಯಿಸೋದು, ಪೊಂಗಲ್ ಮಾಡೋದು, ಸಿಹಿ ಪೊಂಗಲು, ಖಾರ ಪೊಂಗಲು, ದೇವ್ರ ಮುಂದಿಟ್ಟು ಪೂಜೆ ಮಾಡೋದು, ಅದನ್ನೆಲ್ಲ ಇನ್ನು ಬೆಳಗ್ಗೆಗೆ ಹಸುಗಳಿಗೆ ಕೊಡೋದು.
ಹಾ ಹಾ
ದೇವ್ರ ಮುಂದೆ ಏನು ಇಟ್ಟೆಲ್ಲ ಪೂಜೆ ಮಾಡ್ತೀವಿ ಅದನ್ನೆಲ್ಲ ಹಸುಗೆ ಕೊಡ್ಬೇಕಂತೆ.
ಅದ್ ಕೊಡ್ತೀವ ನಿಜವಾಗ್ಲು? ಅಂದ್ರೆ ಎಲ್ರು ಕೊಡ್ತ.
ಹ್ಞೂ, ನಾನು ಡ್ಯಾಡಿ ಕೈಲಿ ಕೊಟ್ಟು ಕಳಿಸ್ತೀನಲ್ಲ, ಕೊಡ್ತಾರೆ, ಸುಮಾರು ಜನ ಕೊಡ್ತಾರೆ.
ಮಮ್ಮಿ, ಈ ವರ್ಷ ಹಬ್ಬ ಇಲ್ಲಿ, ಮುಂದಿನ ವರ್ಷ ಹಬ್ಬ ಎಲ್ಲಿ?
JP ನಗರಲ್ಲಿ
ಹೊಸ ಮನೇಲಿ ಗೈಸ್. ಮೋಸ್ಟ್ಲಿ ಈ ವರ್ಷ ನಮ್ಮ ಎಲ್ಲ ಹಬ್ಬನೂ ಅಲ್ಲೇನಾ?
ಎಲ್ಲ ಹಬ್ಬನೂ ಅಲ್ಲೇ ಮಾಡ್ತೀನಿ ನಾನು. ಮಕ್ಳ ಮನೇಲಿ ಎಲ್ಲ ಹಬ್ಬನೂ ಮಕ್ಳ ಮನೇಲಿ ಅಲ್ಲೇ ಮಾಡಬೇಕು, ಸ್ವಂತ ಮನೆ ಅಲ್ವಾ.
ಏಕೆ ಸ್ವಂತ ಮನೇಲಿ ಹಬ್ಬ ಮಾಡ್ಬೇಕು ಅಂತನಾ?
ಹ್ಞೂ, ಯಾವಾಗಲೂ ನೀವು ಇಲ್ಲಿಗೆ ಬರ್ರಿ, ಇನ್ನು ವರ್ಷ ವರ್ಷ ನಾವು ಅಲ್ಲಿಗೆ ಬರ್ತೀವಿ.
ಆಯ್ತು, ಇದನ್ನ ರೆಕಾರ್ಡ್ ಮಾಡಿ ಮಡಗ್ದಿನ ಮಮ್ಮಿ. ನೀನ್ ಏನಾದ್ರೂ ತಪ್ಪಬೇಕಲ್ಲ ಹಬ್ಬಕ್ಕೆ ಯಾವಾಗ. ಬೆಳ್ಳಿದ ಐಟಮ್ಸ್ ಎಲ್ಲ ತೊಳೆದ್ಕೊಟ್ಟೆ. ನಮ್ಮಮ್ಮ ಅರ್ಶಿನ ಕುಂಕುಮ ಹೂವೆಲ್ಲ ಇಟ್ಟು ಫುಲ್ ರೆಡಿ ಮಾಡಿದ್ದಾರೆ. ಇವಾಗ ಇನ್ನೇನು ದೀಪ ಹಚ್ಬೇಕಷ್ಟೇನೆ. ಬಟ್ ಅದಕ್ಕಿಂತ ಮುಂಚೆ ಸುಮಾರು ಜನ ಕೇಳಿದ್ರಿ ಅಲ್ವಾ, ಲೈಕ್ ನಮ್ಮ ಮನೆದು, ಲೈಕ್ ದೇವ್ರ ಮನೆದು ಬೆಳ್ಳಿ ಐಟಮ್ಸ್ ಏನಿದೆ ತೋರಿಸಿ ಅಂತ. ಸೊ ಅದಕ್ಕೆ ಜಾಸ್ತಿ ಐಟಮ್ಸ್ ಏನಿಲ್ಲ ಫ್ರೆಂಡ್ಸ್, ಸ್ವಲ್ಪನೇ ಇರೋದು. ಏನಮ್ಮ ಕಾಕಿ ಯಾರು ಕೊಟ್ಟಿದ್ದು ಕಾಕಿ? ಎಲ್ರಿಗೂ ಹೇಳು ಹ್ಯಾಪಿ ಸಂಕ್ರಾಂತಿ. ನನ್ನ ಮಗಂಗೆ ಸ್ನಾನ ಮಾಡಿಸಿಲ್ಲ, ಮಾಡಿಸ್ಬೇಕು. ಸೊ ಬೆಳ್ಳಿ ಐಟಮ್ಸ್ ಏನಿದೆ ಅಂತಂದ್ರೆ, ಫಸ್ಟ್ ನಾನು ನಿಮಗೆ ನನ್ನ ಫೇವ್ರೆಟ್ ಆಗಿರೋದು ನಮ್ಮ ಮನೆಯ ಕಾಮಾಕ್ಷಿ ದೀಪನ ತೋರಿಸ್ತಾ ಇದ್ದೀನಿ. ಸೊ ಇದು ಬಂದು ಗೈಸ್ ನಮ್ಮ ಮನೆ ಕಾಮಾಕ್ಷಿ ದೀಪ. ಮಮ್ಮಿ, ಇದು ಗಜಲಕ್ಷ್ಮಿನ ಕಾಮಾಕ್ಷಿ ದೀಪ? ಕಾಮಾಕ್ಷಿ ಅಮ್ಮನ ಗಜಲಕ್ಷ್ಮಿ.
ಗಜಲಕ್ಷ್ಮಿ,
ಅಂದ್ರೆ ಸುಮಾರು ಜನ ಏನ್ ಗೊತ್ತಾ, ಗಜಲಕ್ಷ್ಮಿನ ಕಾಮಾಕ್ಷಿ
ಕಾಮಾಕ್ಷಿ ದೀಪನೂ ಅಂತಾರೆ. ಇದು ಆನೆ ಐತಲ್ವ ಆ ಕಡೆ ಈ ಕಡೆ, ಅದಕ್ಕೆ ಇದಕ್ಕೆ ಗಜಲಕ್ಷ್ಮಿ, ಕಂಚಿ ಕಾಮಾಕ್ಷಿ ದೀಪ ಅಂತಲೂ ಅಂತಾರೆ.
ಹಾ ದೀಪ ಅಂತಾನು ಅಂತಾರೆ. ಆನೆ ಇಲ್ಲ ಅಂತಂದ್ರೆ
ಆನೆ ಇಲ್ಲ ಕಬ್ಬ ಐತೆ ಅಂದರೆ ಕಾಮಾಕ್ಷಿ,
ಕಾಮಾಕ್ಷಿ ದೀಪ. ಅಂದ್ರೆ ನಿನಗೆ ಅಕ್ಕ ಕೊಟ್ಟಿರೋದು ಒರಿಜಿನಲ್ ಕಾಮಾಕ್ಷಿ ದೀಪನೇ ಅದು ಕೊಟ್ಟಿರೋದು.
ಕಾಮಾಕ್ಷಿ
ಸೊ ಸುಮಾರು ಜನಕ್ಕೆ ಅದು ಕನ್ಫ್ಯೂಷನ್ ಇರುತ್ತೆ ಗೈಸ್. ಪಕ್ಕದಲ್ಲಿ ಆನೆ ಅಂತಂದ್ರೆ ಅದು ಗಜಲಕ್ಷ್ಮಿಗೆ ಬರುತ್ತೆ. ಆನೆ ಬದಿ ಕಬ್ಬಿರುತ್ತಲ್ಲ, ಅದಿದ್ರೆ ಮಾತ್ರ ಅದು ಕಾಮಾಕ್ಷಿ ದೀಪ ಅಂತ ಲೆಕ್ಕಕ್ಕೆ ಬರೋದು.
ಕಾಮಾಕ್ಷಿ.
ಸೊ ಎನಿವೇಸ್, ಬಟ್ ಆ ರೀತಿ ದೀಪ ಸಿಗೋದು ತುಂಬಾ ರೇರ್. ಅದು ನಿಮಗೆ ಜಾಸ್ತಿ ಆ ದೀಪ ಸಿಗಲ್ಲ, ಕೊಬ್ಬಿರೋದು ಜಾಸ್ತಿ ಸಿಗಲ್ಲ. ಸುಮಾರು ಜನ ಆನೆದೇ ಪ್ರಿಫರ್ ಮಾಡೋದು. ಸೊ ಇದು ಬಂದು ನಮ್ಮ ಮನೆದು ದೀಪ. ಮಮ್ಮಿ, ಇದು ಎಷ್ಟು ಗ್ರಾಮ್ ಇರ್ಬೋದು?
ಕಾಲು ಕೆಜಿ ಐತೆ.
ಕಾಲು ಕೆಜಿನಾ? ಆಯ್ತಲ್ಲ 2 ವರ್ಷ ತಗೊಂಡು?
ನಿನ್ನ ಮದುವೆಲಿ ತಗೊಂಡಿದ್ದು.
ನನ್ನ ಮದುವೆಲಿ ತಗೊಂಡಿದ್ದು. ಸೊ ಇದು. ಆ್ಯಂಡ್ ನೆಕ್ಸ್ಟ್ ಬಂದು ನಮ್ಮನೆ ಕಳಶ. ಮಮ್ಮಿ ಎತ್ಬೋದಾ ಕಳಶನ? ಲೈಟಾಗಿ ಎತ್ತೀನಿ. ಸೊ ಇದು ಬಂದು ನಮ್ಮ ಮನೆ ಕಳಶ ಗೈಸ್, ನೋಡಿ.
ಎಲೆ ಸಿಗಲ್ಲ ಅಂತ ಮಾವಿನ ಎಲೆದು ಬೆಳ್ಳಿದೆ ತಗೊಂಡೈತೆ ಅಂತ ಹೇಳು. ಅಷ್ಟಲಕ್ಷ್ಮಿ ಕಳಸ.
ಅಷ್ಟಲಕ್ಷ್ಮಿ ಕಳಶ. ಯೂಶಲಿ ಎಲೆ ಬಂದು ವಿಳೆದ ಎಲೆ ತಾನೇ ಇಡೋದು, ಬಟ್ ನಮಗದು ಸಿಕ್ಕಿಲ್ಲ ಅಂತ ಮಾವಿನ ಎಲೆದು ಬೆಳ್ಳಿಲಿ ತಗೊಂಡಿರೋದು. ಅದನ್ನ ಎತ್ತದ್ ಬೇಡ, because ನಮ್ಮ ಆಲ್ರೆಡಿ ನೀರೆಲ್ಲ ಹಾಕಿಟ್ಟಿದ್ದೀರಲ್ವಾ, ಸೊ ಅದಕ್ಕೆ ಬೇಡ. ಆ್ಯಂಡ್ ಇದು ಬಂದು ಮಾಮೂಲಿ ಒಂದು ಪಂಚಪತ್ರೆ ಅಂತಾರೆ ಇದನ್ನ, ನೀರೆಲ್ಲ ಹಾಕಿಡ್ತಾರಲ್ಲ, ಸೊ ಅದು.
ಪಂಚಪತ್ರೆ.
ಇದು ಸಿಂಪಲ್, ಜಾಸ್ತಿ ಡಿಸೈನ್ ಇರೋದು ತಗೊಂಡಿಲ್ಲ, because ಏನು ಗೊತ್ತಾ, ಜಾಸ್ತಿ ಡಿಸೈನ್ ತಗೊಂಡ್ರೆ ಅಲ್ವಾ ಕಪ್ಪು ಕಪ್ಪಗಾಗುತ್ತೆ, ಮತ್ತೆ ತೊಳೆಯೋಕ್ಕಾಗಲ್ಲ, ಕರೆ ಎಲ್ಲ ಕೂತ್ಕೊಳ್ಳುತ್ತೆ ನೋಡಿ, ಎಷ್ಟು ತೊಳೆದ್ರು ಹಂಗೇನೆ ಅದು. ಸೊ ಅದು. ಆ್ಯಂಡ್ ಇಲ್ಲಿ ಬಂದು ತಟ್ಟೆ, ಚಿಕ್ಕ ತಟ್ಟೆ, ಇದು ಕೂಡ ಬೆಳ್ಳಿದೇನೆ. ಆ್ಯಂಡ್ ಇಲ್ಲಿ ಗಣೇಶ ಹಾಗೂ ಲಕ್ಷ್ಮೀ ದೇವಿ.
ಲಕ್ಷ್ಮಿ.
ಆ್ಯಂಡ್ ನೆಕ್ಸ್ಟ್ ಬಂದು ಅರ್ಶಿನ. ಒಮ್ಮೆ ಇದು ಕೊಡ್ಲೇ ಇಲ್ಲ ತೊಳೆಯೋಕೆ.
ಇರಲಿ ಬಿಡು, ಪರವಾಗಿಲ್ಲ.
ಆ್ಯಂಡ್ ಇದು ಬಂದು ಅರ್ಶಿನ ಕುಂಕುಮ. ಅಂದರೆ ಇಲ್ಲಿ ಪೀಕಾಕ್ ಇದೆ, ಪೀಕಾಕ್ ಎರಡರಲ್ಲಿ ಅರ್ಶಿನ ಕುಂಕುಮ ಭರಣಿ. ಆ್ಯಂಡ್ ನೆಕ್ಸ್ಟ್ ಬಂದು ಇದು ಕೂಡ ಅರ್ಶಿನ ಕುಂಕುಮದ್ದು.
ಹುಷಾರು.
ಸೊ ಇದು ಸ್ವಲ್ಪ ದೊಡ್ಡ ಸೈಜ್ ಗೈಸ್, ಅರ್ಶಿನ ಕುಂಕುಮ ತುಂಬ ಚೆನ್ನಾಗಿದೆ, ಕ್ಯೂಟಾಗಿದೆ ನೋಡಿ, ಚೆನ್ನಾಗಿದೆ ಅಲ್ವಾ? ನಮ್ಮ ಕೆಲವೊಂದು ಐಟಮ್ಸ್ ತೊಳೆಯೋ ಕೊಡಲೇ ಇಲ್ಲ ನನಗೆ. ನಂಗೆ ಇದು ಕ್ಯೂಟ್ ಏನು ಗೊತ್ತಾ ಅನ್ಸೋದು, ಇದು ಮೂರು ಇದ್ದಿದೆಯಲ್ಲ ಸ್ಟ್ಯಾಂಡ್ ಥರ ಕೊಟ್ಟವರಲ್ಲ, ಚೆನ್ನಾಗಿ ಒಂಥರ ಕುತ್ಕೊಳ್ಳುತ್ತೆ. ಇನ್ನು ಸಾಕಷ್ಟು ತಗೋಬೇಕು ಅಂತ ಆಸೆ ಇದೆ. ನಮ್ಮ ಅಮ್ಮಂಗೆ ಏನು ಗೊತ್ತಾ, ಬೆಳ್ಳಿದ್ದು ಬಿಂದಿಗೆ ತಗೋಬೇಕು ಅಂತ ಆಸೆ ಅಲ್ವಾ ಮಮ್ಮಿ? ಕಳ್ಸನ ಬಿಂದಿಗೆನ, ಬಿಂದಿಗೆ ನೋಡೋಣ, ಮುಂದಿನ ವರ್ಷ ದೇವ್ರು ನಮ್ಗೆ ಆ ಶಕ್ತಿ ಕೊಟ್ಟರೆ ಅದು ಕೂಡ ತಗೊಳ್ಳೋಣ. ಸೊ ನಾವು ನಮಗೆ ಅಂತ ಎಷ್ಟು ಇನ್ವೆಸ್ಟ್ ಮಾಡ್ತೀವಲ್ಲ, ನಾವು ದೇವ್ರಿಗೂ ಕೂಡ ಇನ್ವೆಸ್ಟ್ ಮಾಡ್ತೀವಿ. ಸೊ ತುಂಬ ಖುಷಿ ಆಗುತ್ತೆ ಅಲ್ವಾ, ಲೈಕ್ ದೇವ್ರು ನಮಗೆ ಆ ಒಂದು ಶಕ್ತಿ ಕೊಟ್ಟಿದ್ದಾರೆ ಅಂತಂದರೆ ದೇವ್ರು ಕೂಡ ನಾವು ಏನಾದರೂ ಮಾಡಬೇಕಲ್ವಾ. ಸೊ ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟನ್ನ ತಗೊಂಡಿದ್ದೀವಿ ಐಟಮ್ಸು. ಇನ್ನು ದೀಪಗಳು ಕೂಡ ತಗೋಬೇಕು ಅಂತ ಆಸೆ ಇದೆ, ಬಟ್ ದೀಪ ತುಂಬ ಟೈಮಿಂದ ಡಿಲೇ ಹಾಕೊಂಡು ಬರ್ತಾನೆ ಇದೆ. ಅದೇನೋ ಕಾಸ್ಟ್ ಜಾಸ್ತಿ ಅಥವಾ ಬಜೆಟ್ ಇರಲ್ಲ. ಜರ್ಮನ್ ದೀಪ ಇದೆ, ಬೆಳ್ಳಿ ದೀಪ ಐತಲ್ಲ ನಮಗೆ ದೊಡ್ಡದು, ಇಷ್ಟು ದೊಡ್ಡದೈತಾ?
ಚಿಕ್ಕದು ಜರ್ಮನ್ ದೀಪ.
ಚಿಕ್ಕದೈತೆ ಬೆಳ್ಳಿ ದೀಪ, ಅದೇ ಜರ್ಮನ್ದು. ನಮ್ಗೆ ದೊಡ್ಡದು ಬೆಳ್ಳಿ ದೀಪ ತಗೋಬೇಕು ಅಂತ. ನೋಡೋಣ ಗೈಸ್ ಮುಂದಕ್ಕೆ. ಪೂಜೆ ಎಲ್ಲ ಚೆನ್ನಾಗಿ ಮಾಡಿದ್ವಿ. ಇವಾಗ ಪೂಜೆ ಆದಮೇಲೆ ಮಮ್ಮಿ ನನಗೆ ಅರ್ಶಿನ ಕುಂಕುಮ ಕೊಡ್ತವ್ರೆ, ಹಾಗೂ ನಾನು ಮಮ್ಮಿಗೆ ಅರ್ಶಿನ ಕುಂಕುಮ ಕೊಡ್ತಾ ಇದ್ದೀನಿ.
ಏನು ಗೊತ್ತಾ, ಈ ಹಬ್ಬಗಳಂತಂದರೆ ಮನೇಲಿ ನೆಂಟರು ಬರಬೇಕು ಅಥವಾ ನಾವು ನೆಂಟರು ಮನೆಗೆ ಹೋಗಬೇಕು, ಆ ರೀತಿ ಇದ್ದರೆ ಏನೋ ಒಂಥರ ಚೆನ್ನಾಗಿ ಅನಿಸುತ್ತೆ. ನಮ್ಮ ಮನೆ ಹಬ್ಬ ಸಿಂಪಲಾಗಿ ಆಯಿತು ಅಂತಲೇ ಹೇಳ್ಬೋದು. ಅಂದರೆ ಸಂಕ್ರಾಂತಿಗಿಂತ ನಾವು ಉಗಾದಿ ಹಬ್ಬ ಇನ್ನೂ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತೀವಿ. ಒಬ್ಬಟ್ಟೆಲ್ಲ ಮಾಡಿ, ಆಮೇಲೆ ನಮ್ಮ ಹುಡುಗರು ಎಲ್ಲ ಬರ್ತಾರೆ, ಮತ್ತು ಗೆಸ್ಟ್ ಎಲ್ಲ ಬರ್ತಾರೆ. ಸೊ ಅದು ಒಂಥರ ಚೆನ್ನಾಗಿರುತ್ತೆ. ಸಂಕ್ರಾಂತಿ ಹಬ್ಬನೂ ಚೆನ್ನಾಗೇ ಆಯಿತು, ಬಟ್ ಒಂದು ಸ್ವಲ್ಪ ಸಪ್ಪೆ ಅಂತ ಅನಿಸ್ತು. ಲೈಕ್ ನಮ್ಮ ಅಕ್ಕ ಕೂಡ ಇರಲಿಲ್ವಲ್ಲ, ನಮ್ಮ ಅಕ್ಕ ಮತ್ತು ಮಕ್ಕಳೆಲ್ಲ ಮಿಸ್ ಆದರು. ಏನೂ ಮಾಡೋಕ್ಕಾಗಲ್ಲ, ಅಲ್ಲಿ ಕೆಲಸ ನಡೀತಾ ಇದೆ. ಸೊ ಯಾರನೋ ಒಬ್ಬರು ಸೈಟ್ ಹತ್ರ ಇರಲೇಬೇಕಿತ್ತು. ಆ್ಯಂಡ್ ಅಲ್ಲಿ ಕೂಡ ಅಕ್ಕ ಬರಂಗಿತ್ತಿಲ್ಲ, ಅದಕ್ಕೋಸ್ಕರ ಅವಳು ಬರೋಕ್ಕಾಗಿಲ್ಲ. ಆ್ಯಂಡ್ ನೀವು ಕೇಳ್ತೀರಾ ಲಕ್ಷ್ಮಿ ಅವರೇ ಹಬ್ಬನ ಅತ್ತೆ ಮನೇಲಿ ಹೋಗ್ಬಿಟ್ಟು ಸೆಲೆಬ್ರೇಟ್ ಮಾಡಬೇಕಿತ್ತಲ್ವಾ ಅಂತ. ನಮ್ಮ ಅತ್ತೆಯರು ಇಲ್ಲ ಫ್ರೆಂಡ್ಸ್, ಅವರು ಟ್ರಾವೆಲ್ ಮಾಡ್ತಾ ಇದ್ದಾರೆ, ಅದಕ್ಕೋಸ್ಕರನೇ ಇಲ್ಲೇ ಸೆಲೆಬ್ರೇಟ್ ಮಾಡ್ತಿರೋದು.
ಬಿಡ್ಕೊಡಮ್ಮಿ.
ಎಳ್ಳು ಬೆಲ್ಲ ತಿಂದು ಸಿಹಿ ಸಿಹಿ ಮಾತಾಡಿ. ತಗೊಳ್ಳಿ ನೀವು ಲಕ್ಷ್ಮಿ ಅವರೇ.
ಎಳ್ಳು ಬೆಲ್ಲ ತಿಂದು ಮಾತಾಡಲೇಬೇಡಿ,
ಹೇಳಮ್ಮಿ,
ಎಳ್ಳು ಬೆಲ್ಲ ತಿಂದು ಸಿಹಿ ಸಿಹಿ ಮಾತಾಡಿ.
ಮಾತಾಡಲೇಬೇಡಿ.
ನನ್ನ ಬಾಯಿಂದ ಬರೋದು ಬರೀ ಸಿಹಿ ಸಿಹಿನೇ.
ಯಾರು ನೀಟಾಗಿ.
ಲಡ್ಡುಮ್ಮ ಲಡ್ಡುಮ್ಮ ಲಡ್ಡುಮ್ಮ, ಇಲ್ಲಿ ಇಲ್ಲಿ Sweet sweet, ಇಲ್ಲಿ ಚಾಕಿ ಚಾಕಿ, ಇಲ್ಲಿ ಚಾಕಿ.
Thank you so much mummy. Guys, happy Sankranti.
ಎಳ್ಳು ಬೆಲ್ಲ ತಿಂದು ಸಿಹಿ ಸಿಹಿ ಮಾತಾಡಿ. ಚಾಕಿ ಚಾಕಿ. ಕೊಬ್ಬರಿನೇ ಹಾಕಿಲ್ಲ ಲಚ್ಚು, ನೋಡ್ಕೊಂಡು ತರ್ಬೇಕು ತಾನೆ ನೀವು.
ಅಲ್ವಾ? ಅಯ್ಯೋ, ನೀನು ನಾನು ಕೊಡ್ತಿದ್ದಲ್ಲಮ್ಮಿ. Happy Sankranti mummy.
Thank you, thank you.
ದೇವ್ರು ನಿಮಗೆ ಒಳ್ಳೆ ಆರೋಗ್ಯ ಕೊಡಲಿ. ಪ್ರತಿ ವರ್ಷ ಹೀಗೆ ಆಚರಿಸೋಣ. ಓಕೆ,
Okay.
First ಸಿಹಿ ತಿನ್ನೋಣ. ಸಖತ್ತಾಗಿದೆ ಮಮ್ಮಿ, ಜಾಸ್ತಿ ಸಿಹಿನೂ ಇಲ್ಲ ಸಪ್ಪೆನೂ ಇಲ್ಲ, ಪರ್ಫೆಕ್ಟ್.
ಲಡ್ಡು ಲಡ್ಡು ಸ್ನಾನ ಯಾರು ಮಾಡಿಸಿದ್ದು? ಲಡ್ಡು ಕ್ಯಾಮ್ರಲ್ಲಿ ಹಾಯ್ ಹೇಳು, ಹಾಯ್ ಹೇಳು ಲಡ್ಡು. ಲಡ್ಡು ವಾವ್, ಇಲ್ಲಿ ನೋಡಿಲ್ಲ ಅಣ್ಣ.
ನಂದು ಲಡ್ಡು ಮಗೆ ತಲೆಗೆ ಸ್ನಾನ ಮಾಡಿಸಲ್ದಂತ ಅವ್ನು ಮುನ್ಸ್ಕೊಂಡು ಕೂತಿರೋದು, ಬಟ್ಟೆ ಹಾಕಲ್ಲ ಅಂತ ಹಾಗೆ ಕೂತಿದ್ದ ನೋಡಿ. ಕೃಷ್ಣ ಅಯ್ಯೋ
ಕೃಷ್ಣ ಪ್ಯಾರ್ ಕಿಯಾ ನನ್ನ ಕೃಷ್ಣ ಇವತ್ತು ಪ್ಯಾರ್ ಮಾಡ್ಬಿಟ್ಟದೆ, ನನಗೆ ಪ್ಯಾರ್ ಮಾಡ್ಬಿಟ್ಟದೆ ಕೃಷ್ಣ ಇವತ್ತು. ಇವತ್ತು ನನ್ನ ಮೊಮ್ಮಗನಿಗೆ ಪೂಜೆ ಪುರಹಾರ, ಸಂಕ್ರಾಂತಿ ಶುಭ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡ್ಕೊಂಬರ್ಲಿ ನಮ್ಮ. ಮತ್ತೆ ಲಡ್ಡು ಲಡ್ಡು ಏನು ಹೇಳ್ತಾ ಇದೀಯಾ? ಹಾಂ ಲಡ್ಡು ನೋಡಿದೆ, ಗಿಲ್ಲಿ ಗೆಲ್ಲಬೇಕು ಜೈ, ಗಿಲ್ಲಿ ಗೆಲ್ಲಬೇಕು ಜೈ.
ನಾಚಿಕೆ. ಡ್ಯಾಡಿ ಎಲ್ಲಿಗೆ ಹೋದ್ರು? ಗಿಲ್ಲಿ ಗಿಲ್ಲಿ ಗಿಲ್ಲಿ.
ಇವತ್ತು ಹಾಂ ಗಿಲ್ಲಿ ಕಡೆಯಿಂದ ಪೂಜೆ ಪುರಹಾರ
ನಡಿ ನಡಿ, ಫೋನ್
ಆಯ್ತು, ದೇವರ ಹೆಸರು ಅಂದ್ರೆ ಗಿಲ್ಲಿ ಹೆಸರು ಹೇಳ್ತಾ ಇದ್ನಪ್ಪ.
ರೇಷ ಫೋನ್ ಮಾಡ್ತೀನಿ.
ದೇವರು. ಹಾಂ ಇರಲಿ.
ದೇವರು ಕಾಪಾಡ್ತಾನೆ, ಎಲ್ಲರಿಗೂ ಕಾಪಾಡ್ತಾನೆ.
ನಮ್ಮ ಮೂರ್ ಜನ ಮಕ್ಳಿಗೂ ಲಕ್ಷಿತು, ಹೇಯಾಂಶು, ದಕ್ಷಿವ್ಗೆ ದೇವರು ಒಳ್ಳೆ ಆರೋಗ್ಯ, ವಿದ್ಯಾಬುದ್ಧಿ ಕೊಡ್ಲಿ ಅಂತ ದೇವ್ರ ಹತ್ರ ಕೇಳ್ಕೊತಾ ಇದ್ದೀನಿ.
ಎಲ್ಲ ಮಕ್ಕಳಿಗೂ.
ಹಾಗೂ ನನ್ನ ಪುಟ್ಟ ಮಗಳು ಕೂಡ ಇದ್ದಾಳೆ ಜರ್ಮನಿಲಿ, ಅವಳು ಕೂಡ ದೇವ್ರು ಒಳ್ಳೇದ್ ಮಾಡ್ಲಿ.
ಚಿಕ್ಕ ಮಕ್ಕಳು ಎಲ್ಲ ಮಕ್ಕಳಿಗೂ ಆರೋಗ್ಯ ಐಶ್ವರ್ಯ ಕೊಟ್ಟು ಸಂಕ್ರಾಂತಿ ಇದು ಮತ್ತೆ ಏನಂತ ಹೇಳ್ಬೇಕು ಅದಕ್ಕೆ?
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
Sankranti ಹಬ್ಬದ ಶುಭಾಶಯಗಳು ಚಿಕ್ಕ ಮಕ್ಕಳಿಂದ ದೊಡ್ಡ ಮಕ್ಕಳವರೆಗೂ ಒಳ್ಳೇದಾಗಲಿ.
ಕುರ್ಸಿ ನೀವೇ ಕುರ್ಸಿ ರೆಡಿ.
ಹ್ಞೂ ಹ್ಞೂ.
ಊರಲ್ಲಿ ನಮ್ಮ ಎಲ್ಲೋಯ್ತು ಎಲ್ಲ ಕೊಟ್ಟು ಕಳ್ಸಿದ್ಯಾ ನೀನು ಊರಿಂದ? ಮಲಬಾರ್ದು ಏನೋ ಸಿಕ್ಕೈತೆ, ಬಟ್ ಇದ್ರೊಳಗೆ ಏನೋ ಐತೆ. ಇದ್ರ ಮೇಲೆ ಒಂದು ಚೆನ್ನಾಗಿರೋ ಬಟ್ಟೆ ಖಾಲಿ. ಸೊ ಇವಾಗ ಲಡ್ಡು ಮಗೆ ಫಲ ಪೂಜೆ ಮಾಡಬೇಕು ಅಂತ ಇದ್ದೀನಿ. ನಾನು ಆ್ಯಕ್ಚುಲಿ ಆವಾಗಲೇ ಹೇಳ್ದಂಗೆ ಹೇಳಿದ್ನಲ್ವೋ ಗೊತ್ತಿಲ್ಲ ಗೈಸ್, ಬಟ್ ನಾನು ಇದು ಫಸ್ಟ್ ಟೈಮ್ ಮಾಡ್ತಿರೋದು, ಓಕೆ? ನಾನು ಯಾವತ್ತೂ ಮಾಡೇ ಇಲ್ಲ. ನಂಗೆ ಅಕ್ಕ ಫೋನ್ ಮಾಡಿ ಹೇಳಿದ್ರು, ನೀನು ಕೂಡ ಮಾಡು, ಮಕ್ಳಿಗೆ ಲೈಕ್ ಒಳ್ಳೇದಲ್ವಾ, ಅವ್ರ ಆಯುಸ್ಸು ಆರೋಗ್ಯಕ್ಕೆ ಒಳ್ಳೇದು ಮಾಡು ಅಂತಂದು. ಸರಿ ಆಯಿತು, ನಾನು ಕೂಡ ಮಾಡೋಣ, ಮಕ್ಳಿಗೆ ಒಳ್ಳೇದು ಅಂತಂದ್ರೆ ಎಲ್ಲಾನು ಮಾಡೋಣ ಅಂತ ಅನ್ಕೊಂಡು ಗೈಸ್ ಮಾಡ್ತಾ ಇದ್ದೀನಿ. ಹೆಣ್ಮಕ್ಳು ಅಂದ್ರೆ ಚಂದ, ಏನಂದ್ರೆ ಅರ್ಶಿನ ಕುಂಕುಮ ಹಾಕೋದು, ಹೂ ಮುಡ್ಸೋದು, ಲಂಗ ದಾವಣಿ ಹಾಕಿ ಬಳೆ ಎಲ್ಲ ತೊಟ್ಟಿ ಮೇಕಪ್ ಎಲ್ಲ ಮಾಡೋದು ಏನೋ ಒಂಥರ ಚಂದ. ಬಟ್ that's okay, ಗಂಡ್ ಮಕ್ಳಿಗೂ ಮಾಡ್ಬೋದು ಅಂತ ಹೇಳಿದ್ರು. ಲೈಕ್ 12 ವರ್ಷವರೆಗೂ ಮಕ್ಳಿಗೆ ಎಲ್ರಿಗೂ ಮಾಡ್ಬೋದು ಅಂತ ಹೇಳಿದ್ದಾರೆ. ಸರಿ ಆಯ್ತು ಮಾಡೋಣ ಅಂತ ಅನ್ಕೊಂಡು ಇವಾಗ ರೆಡಿ ಮಾಡ್ತಾ ಇದೀನಿ. ಮಮ್ಮಿ, ನೀನು ಯಾವತ್ತಾದ್ರೂ ಮಾಡಿದ್ಯಾ ಈ ಪೂಜೆನ? ನಮಗೆ ಯಾವತ್ತೂ ಮಾಡಿಲ್ವಾ?
ಇಲ್ಲ, ಗೊತ್ತೇ ಇಲ್ಲ.
ಗೊತ್ತೇ ಇಲ್ವಾ?
ಇವಾಗೆಲ್ಲ ಒಂದ್ 2 ವರ್ಷದಿಂದ ಇದು ನಡೀತಾ ಐತಿ.
2 ವರ್ಷದಿಂದ ನಡೀತಾ ಇದೆ.
ನನಗೆ ಗೊತ್ತಿರಂಗೆ, ನನಗೆ ಗೊತ್ತಿಲ್ಲಪ್ಪ.
ಅಲ್ಲ ಕಣಮ್ಮಿ, ಊರಲ್ಲಿ ಯಾರು ಇದ್ದಿಲ್ಲ ಶಾಸ್ತ್ರ ಮಾಡಲ್ವಾ?
ಇಲ್ಲ ಇಲ್ಲ ಇಲ್ಲ, ಗೊತ್ತೇ ಇಲ್ಲ ನಮಗೆಲ್ಲ.
ಹೌದಾ, ಸರಿ, ನಾನು ಲಡ್ಡು ಮಾಗ್ ಮಾಡೋಣ ಅಂತ. ಮೋಸ್ಟ್ಲಿ ಅಕ್ಕ ಕೂಡ ಅಲ್ಲಿ ಮಾಡಿರ್ತಲ್ಲ ಅಂತ ಅನ್ಕೋತೀನಿ. ಮುದ್ದಿನ ಹಾಗೂ ನಮ್ಮ ಕಣ್ಮಣಿಗೆ ಎಷ್ಟು ದಿವಸ ಆಯ್ತು ಮುದ್ದಿನ ಕಣ್ಮಣಿ ಅಂತ ಹೇಳಿ. ಏನೂ ಇಲ್ಲ ಫ್ರೆಂಡ್ಸ್, ಒಂದು 5 ತಟ್ಟೆನ ಜೋಡಿಸ್ಬೇಕು. ತಟ್ಟೆ ಜೋಡಿಸಿ ಮಾಮೂಲಿ ಹೂವು ಹಣ್ಣು ಎಲ್ಲ ಜೋಡಿಸಿ ಲಡ್ಡು ಮಾಗಿ ಈ ಥರ ಕುಂಕುಮ ಹಾಕಿ ಮತ್ತೆ ದೃಷ್ಟಿ ಆರತಿ ಎಲ್ಲ ತೆಗೆದು ಮಾಡಬೇಕು. ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಮಾಡಿದ್ದೀನಿ ಅಂತ. ಹಾಗೂ ನೀವು ಕೂಡ ಮಾಡಿದ್ರೆ ನನಗೆ ಪ್ಲೀಸ್ ಕಾಮೆಂಟ್ ಮೂಲಕ ತಿಳಿಸಿ, ಓಕೆನಾ?
ಈ ಶಾಸ್ತ್ರ ಬಂದು ಫಲ ಇರುವ ಶಾಸ್ತ್ರ ಅಂತ ಹೇಳ್ತಾರೆ. ಸೊ 12 ವರ್ಷ ಒಳಗಿರೋ ಮಕ್ಕಳಿಗೆ ಈ ಒಂದು ಶಾಸ್ತ್ರ ಮಾಡ್ಬೋದು. ಸುಮಾರು ಜನಕ್ಕೆ ಡೌಟ್ ಇರುತ್ತೆ, ಬರೀ ಹೆಣ್ಮಕ್ಳಿಗಲ್ವಾ ಈ ಶಾಸ್ತ್ರ ಮಾಡೋದು ಅಂತ. ಇಲ್ಲ, ಹೆಣ್ಣು ಹಾಗೂ ಗಂಡು ಇಬ್ರಿಗೂ ಸಹ ಮಾಡೋದು. ಸೊ ದೇವರು ಒಳ್ಳೆ ಆರೋಗ್ಯ ಹಾಗೂ ಆಯಸ್ಸು ಕೊಡಲಿ ಅಂತ ಈ ಒಂದು ಶಾಸ್ತ್ರನ ಮಾಡೋದು. ಈ ಒಂದು ಶಾಸ್ತ್ರ ಹೇಗೆ ಮಾಡ್ತಾರೆ ಅಂತಂದರೆ, ಮನೆ ಮೇಲೆ ಮಕ್ಕಳನ್ನ ಕೂರಿಸ್ಬೇಕು, ಆಮೇಲೆ 5 ತಟ್ಟೆನ ಜೋಡಿಸ್ಬೇಕು. ತಟ್ಟೆಯಲ್ಲಿ ಲೈಕ್ ಹಣ್ಣಾಗಿರಲಿ ಅಥವಾ ಹೂವು ಆಗಿರಲಿ, ದೃಷ್ಟಿ ತಟ್ಟೆನೇ ಆಗಿರಲಿ, ಮತ್ತು ಎಳ್ಳು ಬೆಲ್ಲ ಇರುತ್ತಲ್ಲ, ಆ ರೀತಿ 5 ತಟ್ಟೆನ ಜೋಡಿಸಿ ಮಕ್ಕಳಿಗೆ ಈ ಥರ ಮುಟ್ಟು ನಮಸ್ಕಾರ ಮಾಡಿಸ್ಬೇಕು. ಮತ್ತು ಅವ್ರನ್ನ ಆರತಿ ತೆಗಿಬೇಕು. ಅದಾದಮೇಲೆ ಪೂಜೆ ಎಲ್ಲ ಆದಮೇಲೆ ಆ ತಟ್ಟೆ ನಾವು ಏನು ಜೋಡಿಸಿರ್ತೀವಲ್ಲ ಅದನ್ನ ನಾವು ಮುತ್ತೈದೆರು ಕೂಡ ಕೊಡ್ಬೋದು ಅಥವಾ ಹಸು ಕೂಡ ಹಾಕ್ಬೋದು. ಸೊ ಕೆಲವೊಬ್ಬರಿಗೆ ಗೊತ್ತಿರಲ್ಲ, ಅವ್ರ ಹಬ್ಬದ ದಿವಸ ಈ ಒಂದು ಫಲ ಇರುವ ಶಾಸ್ತ್ರ ಮಾಡೋಕ್ಕಾಗಿಲ್ಲ ಅಂತಂದರೆ ಹಬ್ಬ ಆದಮೇಲೆ ಅಂದರೆ ಮಾರನೇ ದಿವಸ ಕೂಡ ಈ ಒಂದು ಶಾಸ್ತ್ರನ ಮಾಡ್ಬೋದು. ಸೊ ನೀವು ಯಾವತ್ತು ಮಾಡಿದ್ರಿ ಅಂತ ಪ್ಲೀಸ್ ಕಾಮೆಂಟ್ ಮೂಲಕ ತಿಳಿಸಿ, ಓಕೆನಾ?
ಫ್ರೆಂಡ್ಸ್, 5 ತಟ್ಟೆನ ಅರೇಂಜ್ ಮಾಡ್ಕೊಂಡಿದ್ದೀನಿ. ಹಣ್ಣು ಮತ್ತು ಗೆಣಸು, ಕೊಬ್ಬು ಇರುತ್ತಲ್ಲ ಅದು, ಕಡಲೆಕಾಯಿ, ಹೂವು ಮತ್ತು ಎಳ್ಳು ಬೆಲ್ಲ. ಸಂಕ್ರಾಂತಿ ಫೀಲ್ ಆಗ್ತದೆ ಗೊತ್ತಾ? ನಾನು ಅರ್ಶಿನ ಶಾಸ್ತ್ರ ಹೀಗೇನೆ ಮಾಡಿದ್ದು. ನಾನು ಇದು ಮುಗಿಸಿ ಇವಾಗ ನಾನು ನನ್ನ ಮಗುಂಗ್ ಶಾಸ್ತ್ರ ಮಾಡ್ತಾ ಇದ್ದೀನಿ. Time flies. Laddu ಸುಮ್ಮನೆ ಕುತ್ಕೊಂಡ್ರೆ ಸರಿ ಮಮ್ಮಿ, ಸುಮ್ಮನೆ ಕುತ್ಕೊಂಡ್ರೆ ನಾಟಕ ಸ್ಟಾರ್ಟ್ ಮಾಡಿದ್ರೆ ಏನು ಮಾಡಲಿ ನಾನು? ಬತ್ತಿ ಕೊಂಡೊಂದು
ಯಾಕೆ ಇಲ್ಲಿಲ್ವಾ? ಬಾ, ಕರ್ಕ ಬಾ.
ಲಡ್ಡು, ನನ್ನ ಕೃಷ್ಣ, ನನ್ನ ರಾಜ್ಕುಮಾರ, ನಿನ್ನ ಆಯಸ್ಸು ಆರೋಗ್ಯ ಚೆನ್ನಾಗಿರ್ಲಿ ಅಂತ ಅಮ್ಮ ಏನೋ ಸ್ಪೆಷಲ್ ಪೂಜೆ ಮಾಡ್ತಾ ಇದ್ದೀನಿ ನಿನ್ಗೋಸ್ಕರ ಮಗನೇ. ಬಾರೋ ನನ್ನ ಕೃಷ್ಣ, ಕುಚಿ ಬಾ ಅಮ್ಮ ನಿಂಗೆ ಕೇಕ್.
ಫೋನ್ ಮಾಡ್ತಾನೆ. 2 ನಿಮಿಷ ಕುಚಿಮ್ಮ.
ಹಾಂ, ಮೊಬೈಲ್ ಕೊಡು ಮಗಿಗೆ, ಮಗಿಗೆ ಮೊಬೈಲು.
ಫೋನ್ ಕೊಡ್ತೀನಿ ಕುಚ್ಚು, ಫೋನ್ ಕೊಡ್ತೀನಿ ಕುಚ್ಚು.
ಹಾಂ, ಫೋನ್ ಕೊಡು, ಫೋನ್ ಫೋನ್. ಮಕ್ಕಳಿಗೆ ಫೋನ್ ಮುಖ್ಯ. ಮಮ್ಮಿ.
ಕುಚ್ಕೊಳ್ಳೋ, ಫೋನ್ ಕೊಡ್ತೀನಿ.
ಅಯ್ಯೋ, ಹಿಂಸೆ ಮೇಲೆ ಕುಡ್ಸೋದಕ್ಕೂ.
ಇಲ್ಲಿ ಕಾಲಿಟ್ಕೊಂಡು ಇಲ್ಲಿ ಕುಚ್ಚಿ. ಅಮ್ಮ ಹೆಂಗೆ ಕುತ್ಕೊಳ್ಳುತ್ತೆ?
Very good.
Good, ತಗೋ ಬಲೂನ್ ಇಟ್ಕೋ.
Very good.
ಅಮ್ಮ ಟು ಟು ಬಲೂನ್ ಇಟ್ಕೋ ಕೈ.
ಹಾಂ ಹಾಂ ಹಾಂ, ಮೊಬೈಲಲ್ಲಿ ಹಲೋ. ಹಾಂ, ಅಪ್ಪನಿಗೆ ಫೋನ್ ಮಾಡು. ಹಲೋ.
ಅಂತದ್ ಯಾರೋ ಹೇಳಿದ್ರ, ಕೇಳಿಸ್ಕೊಂಡಿದ್ದೆ. ಅಮ್ಮ ಒಳ್ಳೇದು ಮಾಡಪ್ಪ. ಹೂವ.
ಹೂವು ಅದನ್ನೇ ಸ್ವಲ್ಪ ಇದು ಮಾಡು ಒಂದು ತಲೆ ಮೇಲೆ.
ಈಗ ಏನು ಮಾಡ್ಲಿ ಹೇಳಿ ಬಾ.
ಮಾಮೂಲಿ ಮಮ್ಮಿ ಅವನಿಗೆ ಕುಂಕುಮ ಇಟ್ಟ ಥರ ಮಾಡಿಸೋದು.
ಹಾಂ ಹಾಂ, ಮಾಮಿ ಮಾಡಮ್ಮ, ಮಾಮಿ ಮಾಡು.
ಮಾಮಿ ಮಾಡು ಮಗನೇ.
ಮಾಮಿ ಮಾಡ್ತಾನೆ.
ಸಂಕ್ರಾಂತಿ ಅವ್ನ ಚೈನ್ ಗೀನ್ ಹಾಕು.
ಇಲ್ಲಿ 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 ಇಲ್ಲಿ.
ಅವನೇ ಹಾಕೊಳ್ಳೋದು.
ನನ್ನ ಚೈನ್ ಹಾಕು ನಂದ. ಏಯ್, ಈಸ್ಕೊಬೇಕು, ಈಸ್ಕೊಂಬ.
ಈಸ್ಕೊ ಮಗನೇ, ಈಸ್ಕೊಮ್ಮ ಹೂವು ಆ ಫ್ಲವರು.
ಹೂವು ಫ್ಲವರ್ ಈಸ್ಕೊಬೇಕು.
ಇದನ್ನ ಮುಟ್ಸು, ಇದನ್ನ ಮುಟ್ಸು, ಹಿಂಗೆ ಮಾಮಿ ಮಾಡು.
ಓ,
ದೇವ್ರೇ ಒಳ್ಳೇದು ಮಾಡಪ್ಪ ನನಗೆ.
ಅವನೇ ಬಿಡು, ಅವನೇ ಮುಗಿತಾನೆ.
ಹಾಂ ಹಾಂ ಹಾಂ
ಅಯ್ಯೋ ಯಪ್ಪ.
ಇದನ್ನ ಮಾಡು. ಅಯ್ಯೋ ವೆರಿ ಗುಡ್.
ಹಾಂ, ಇದು ಇದು ಇದು
ವೆರಿ ಗುಡ್.
ಇದು ಇದು ಮುಟ್ಟಿಗೆ.
ಮುಟ್ಟು ಹಿಂಗೆ, ಮುಟ್ಟು ಹಿಂಗೆ. Very good.
ಓ, ಈಗ
ಈಗ ಗೋವಿಂದ ಮಾಡ್ತೀನಿ ನಾನು.
ಹೇಳಚ್ಚು.
ಇವಾಗ ಹಾಕ್ ತೆಗಿಯೋದ ಅಥವಾ ಫಸ್ಟ್ ಇದು ಮಾಡ್ಸೋದ?
ಫಸ್ಟ್ ಎಲ್ಲ ಒಟ್ಟಿಗೆ ಹಾಕಣ.
ಎಲ್ಲಾನು ಒಂದು ಸ್ವಲ್ಪ ಸ್ವಲ್ಪ ಹಾಕು, ಒಂದು ಎರಡೆರಡು ಕಾಳು.
ಹಂಗ.
ಹಣ್ಣು ಹಾಕ್ತಾರೆ ಕೆಲವೊಬ್ರು, ಬಟ್ ಮಕ್ಳಿಗೆ ಇದಾಗೋದರ.
ಹ್ಞೂ.
ಅಕ್ಷತೆ ಕಾಳು ಹಾಕು, ಅಕ್ಷತೆ ಕಾಳು.
ಸಿಂಬಾ, ಅಲ್ಲಿ ಸಿಂಬಾ.
ಹೂನು ಒಂಥರ ಮುರ್ದ್ಬಿಟ್ಟು ಹಾಕು. ಒಂದ್ 2 ರೂಪಾಯಿ ಕಾಯಿನ್ ಇದೆಯಾ?
ಟೈಗರ್, ಟೈಗರ್ ಅದು ಸಿಂಬಲ್ಲ, ಟೈಗರ್. Simba tiger.
ಒಂದು 2-3 ರೂಪಾಯಿ, ಒಂದು 2-3 ರೂಪಾಯಿ ಚಿಲ್ಲರೆ ಇದೆ ಗೈಸ್, ಅದನ್ನು ಕೂಡ ಹಾಕಿ. ಆಕ್ಚುಲಿ ಸೇರ್ ತಗೋಬೇಕು, ಬಟ್ ಸೇರು ಸದ್ಯಕ್ಕೆ ಸಿಗ್ತಾ ಇಲ್ಲ, ಅದಕ್ಕೆ ಸ್ಟೀಲ್ ಗ್ಲಾಸ್ ತಗೊಂಡಿರೋದು ನಾನು.
ಲಡ್ಡು ಹ್ಯಾಪಿನಾ?
ಏ ಏ ಎಸ್ ಕೊಡು, ಏ ನಾನು ಹಿಂಗೆ ಇಟ್ಕೊಳ್ಳ?
ಇಲ್ಲಿ ಬಾ.
ಹ್ಞೂ, ಇಲ್ಲ, ಸರಿ ಕುತ್ಕೋ, ಜೋರು ಮಾಡ್ತಾರೆ ಕತೆ ಮಾಡ್ತಾರೆ. ಹಾಂ.
ಇಟ್ಕೋ, ಕೈ ಇಟ್ಕೋ.
Thank you ನಾನ. ಅದು ಕರೆಕ್ಟಾಗಿ ಇಸ್ಕೊಂಡ ಹೂವು ಕೊಡುವ ಇಟ್ಕೊಳ್ಳಿ. ನಾನು ನೀನು ಬಾರೆ. ಚೆನ್ನಾಗಿತ್ತಲ್ವಾ? ಲಕ್ಷಿತ ಸಿಮ್
ಡ್ಯಾಡಿ ಬಂದು ಚೆನ್ನಾಗಿತ್ತು.
ಚೆನ್ನಾಗಿತ್ತು. ಲಕ್ಷಿತ ಸಿಂಹನೂ ಇದ್ರೆ ಪಕ್ಕ ಪಕ್ಕ ಕೂರ್ಸ್ಬಿಟ್ಟು ಮೂರು ಜನದ ಮಾಡ್ಬೋದು.
ಅಯ್ಯೋ.
ನಮ್ಮ ಕರ್ನಾಟಕದವರು.
ಹಾಂ, ನಮ್ಮ ಕರ್ನಾಟಕರು ಎಲ್ಲರಿಗೂ ನಾವು ಯಾಕೆಂದರೆ ಪ್ರೀತಿ ಜಾಸ್ತಿ ಪ್ರೀತಿ ಇಟ್ಟಿರೋದು ಗಿಲ್ಲಿ ಮೇಲೆ.
ಹಾ ಹಾ ಹಾ
ಆ ಗಿಲ್ಲಿಗೆ ಎಲ್ಲರೂ ಓಟ್ ಕೊಟ್ಟು ಗೆಲ್ಲಿಸ್ಬೇಕು ಅಂತ ಅಂದ್ಬಿಟ್ಟು ಲಚ್ಚು ಪ್ರಪಂಚದಿಂದ ನಾವು ಹೇಳ್ಕೊತಾ ಇದ್ದೀವಿ.
ಗೆಲ್ಸಿ. ಗಿಲ್ಲಿನೇ ಯಾಕೆ? ಧ್ರುವಂತ್ ಅವರೇ, ಸಾರಿ ಧ್ರುವಂತ್ ಅಲ್ಲ, ರಘು ಅವರೇ, ಅಶ್ವಿನಿ ಅವರವರೇ, ರಕ್ಷಿತ್ ಅವರವರೇ, ಧನುಷ್ ಅವರೇ.
ಅಲ್ಲ, ಅವರೆಲ್ಲ ಬೇಕಾದರೆ ಅವ್ರಿಗೆಲ್ಲ ಓಟ್ ಕೊಡೋಣ, ಕೊಡಬಾರ್ದು ಅಂತಲ್ಲ.
ಹಾ ಹಾ
ಗಿಲ್ಲಿ ಥರ ಕಾಮಿಡಿ ಮಾಡಿ ಎಲ್ಲ ಇದರಲ್ಲೂ ಪ್ರೋಗ್ರಾಮ್ಗಳು ಪ್ರತಿ ಹಿಂದಿನಿಂದ ಇವತ್ತವರೆಗೂ ಯಾವುದೇ ಒಂದು ಪ್ರೋಗ್ರಾಮಲ್ಲಿ ಆ ನಗಿಸ್ತಾನಲ್ಲ, ಅದಕ್ಕೋಸ್ಕರ ಅವ್ರಿಗೆ ಓಟ್ ಕೊಡಬೇಕು.
ಹಾ ಹಾ ಹಾ
ನಗ್ಸೋಕ್ಕೆ ಎಂಥವ್ರ ಕೈಲೂ ಆಗಲ್ಲ, ಅಷ್ಟು ಸುಲಭ ಅಲ್ಲ ನಗ್ಸೋಕ್ಕೆ, ಒಂದು ಖುಷಿ ಪಡ್ಸೋಕ್ಕೆ ನಗ್ಸೋಕ್ಕೆ ಅವನ ಮೇಲೆ ಒಂದು ಜ್ಞಾನ.
ಹೌದು. ಹಾ
ಅದು ಗಿಲ್ಲಿ ಅಂತ ಒಂದು ಪರ್ಫೆಕ್ಟಾಗಿ ಹೇಳ್ಬೇಕು ಅಂತಂದರೆ ಗಿಲ್ಲಿನೇ. ಅದರಿಂದ ಅವ್ನು ತುಂಬ ಗೆಲ್ಲಿಸ್ಬೇಕು ಅಂತ ಅಂದ್ಬಿಟ್ಟು ನಾವೆಲ್ಲರೂ ಕೇಳ್ಕೊತಾ ಇದ್ದೀವಿ.
ಸರಿ ಮಮ್ಮಿ, ನೀವು ಯಾರು ಮಮ್ಮಿ ಓಟು?
ಗಿಲ್ಲಿಗೆ.
ನಿಜ?
ನಿಜ.
ಪುಳ್ಣ, ನಿನ್ ಓಟ್ ಯಾರಿಗೂ?
ಗಿಲ್ಲಿ.
ಏ ಬಂದೆ ಕಣೆ. ಓಕೆ ಫ್ರೆಂಡ್ಸ್, ಇವಾಗ ನಾವು ಜಾತ್ರೆ ಇದೆ, ಜಾತ್ರೆ ಅಂದರೆ ಸಂತೆ, ಸಂತೆ ಹೇಳ್ತಾರೆ. ಸೊ ಆ ರೀತಿ ನಮ್ಮ ಹಳೆ ಮನೆ ಹತ್ರ ಅಲ್ಲಿಗೆ ನಾನು ಹಾಗೂ ನಂದು ಹೋಗ್ತಾ ಇದ್ದೀವಿ. ಏ ನಂದು ಬ್ಯಾಗ್ ತಗೊಳ್ಳೆ. ಏ ಬ್ಯಾಗ್ ಬೇಡವೇನೆ? ಏ ಏನಾದ್ರು ಮಾತಾಡೇ ನಂದು.
ನಾನು ಫಸ್ಟ್ ಟೈಮ್ ಬರ್ತಿರೋದು ನೋಡೋದಕ್ಕೆ ಇಲ್ಲಿ ಕೋರಮಂಗಲದಲ್ಲಿ.
ನಾವು ಆಕ್ಚುಲಿ ಕ್ಲೋಸ್ ಆಗುತ್ತೆ ಅಂತ ಅನ್ಕೊಂಡು ಕ್ಲೋಸ್ ಏನು ಆಗಿಲ್ಲ ಅಲ್ಲ.
ನೋಡಿ ಗೈಸ್, ರಂಗೋಲಿ ಎಷ್ಟು ಸಖತ್ತಾಗಿ ಬಿಡ್ಸಿದಾರಲ್ವಾ, ನೋಡಕ್ಕೆ ಏನೋ ಒಂಥರ ಚಂದ. ನೋಡಿ ಕಲರ್ ಕಾಂಬಿನೇಷನ್ಸ್ ಆಗಿರ್ಲಿ ಎಷ್ಟು ಚೆನ್ನಾಗಿದೆ. ಹಸು ಇಲ್ಲಿ ನೋಡಿ ಇಲ್ಲಿ.
ಸೊ ನಾನು ಹಾಗೂ ನಂದು ಜಾತ್ರೆಗೆ ಹೋಗಿ ಬಂದ್ವಿ. ಆ್ಯಂಡ್ ಅಲ್ಲಿ ಏನು ಗೊತ್ತಾ ನಾನು ನೋಡಿದ್ದು, ಒಂದು ಅಷ್ಟು ಎಷ್ಟು ಕೆಜಿ, ಒಂದು 1000 ಕೆಜಿ ಇರ್ಬೋದೇನೋ ಗೊತ್ತಿಲ್ಲ ನನಗೆ. ಬಟ್ ಒಂದಷ್ಟು ಒಂದು ಭತ್ತ ಆಗಿರಲಿ ರಾಗಿ ಆಗಿರಲಿ ಎಲ್ಲ ಇಟ್ಟಿದ್ರು. ಅದೇನಪ್ಪ ಅಂತಂದರೆ ಜನಗಳು ಬಂದು ಮೂಟೆ ಮೂಟೆ ಬಂದು ಬೇಕಾದ್ರೆ ಇಸ್ಕೊಂಡು ಹೋಗ್ಬೋದು, ಯಾವುದೇ ರೀತಿ ದುಡ್ಡು ಅಥವಾ ಏನೂ ತಗೊಳ್ಳಲ್ಲ, ಫ್ರೀಯಾಗಿ ಬಂದುಬಿಟ್ಟು ಇಸ್ಕೊಂಡು ಹೋಗ್ತಾರೆ. ಹಾಗೂ ಹಸುನ ಕರೆಸ್ತಾರೆ ಫ್ರೆಂಡ್ಸ್. ಮುಂಚೆ ಎಲ್ಲ ಹೋದ ವರ್ಷ I guess Varthur Santosh ಗೊತ್ತಲ್ವಾ ನಿಮಗೆ, ಬಿಗ್ ಬಾಸಿಗೆ ಬಂದಿದ್ರಲ್ಲ, ಸೊ ಅವರು ಊರಿಂದ ಹಸುನ ಕರೆಸಿದ್ರು. ಈ ಸತಿ ಬಂದು ಬೆಳ್ಳೂರಿಂದ ಹಸುವನ್ನ ಕರೆಸಿ ಪೂಜೆ ಎಲ್ಲ ಮಾಡಿಸಿದ್ರು. ಸೊ ತುಂಬಾ ಒಂಥರ ಚೆನ್ನಾಗಿತ್ತು. ಹಾಗೂ ನಾನು ಫಸ್ಟ್ ಟೈಮ್ ನೋಡಿದ್ದು, ಯಾರನ್ನ ಬಂದ್ಬಿಟ್ಟು ನೀವು ರಾಗಿ ಆಗಿರಲಿ ಅಥವಾ ಭತ್ತಗಳಾಗಿರಲಿ ತೊಗೊಂಡು ಹೋಗ್ಬೋದು, ಲೈಕ್ ನಿಮ್ಗೆ ಏನಾದರೂ ಬೇಕು ಅಂತಲೇ ತೊಗೊಂಡು ಹೋಗ್ಬೋದು, ಯಾರು ಏನೂ ಪ್ರಶ್ನೆ ಮಾಡಲ್ಲ. ಊರಲ್ಲಿ ಇವೆಲ್ಲ ತುಂಬಾ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಸೊ ಬೆಂಗಳೂರಲ್ಲಿ ಅಷ್ಟಾಗಿ ನೋಡೋಕೆ ಸಿಗೋದು ಸ್ವಲ್ಪ ಕಡಿಮೆನೇ ಅನಿಸುತ್ತೆ, ಬಟ್ ಒಂದೊಂದು ಕಡೆ ಇದು ಕೂಡ ತುಂಬಾ ಗ್ರ್ಯಾಂಡಾಗಿ ಮಾಡ್ತಾರೆ. ಸೊ ನಿಮ್ಮ ಮನೆ ಕಡೆ ಅಥವಾ ನಿಮ್ಮ ಊರಲ್ಲಿ ಏನಾದರೂ ಈ ಥರ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಿದ್ರೆ ಪ್ಲೀಸ್ ಕಾಮೆಂಟ್ ಮೂಲಕ ತಿಳಿಸಿ, ಓಕೆನಾ? ಆ್ಯಂಡ್ ಇನ್ನೊಂದು, ತುಂಬ ಜನ ನನಗೆ ಪ್ರಶ್ನೆ ಲೈಕ್ ಕಾಮೆಂಟಲ್ಲಿ ಪ್ರಶ್ನೆ ಕೇಳ್ತಾನೆ ಇದ್ರಿ, ಸ್ವಂತ ಮನೇನ ಕಟ್ಟಿಸ್ತಾ ಇದ್ದೀವಲ್ಲ ಅದ್ರ ಬಗ್ಗೆ. ಇನ್ಫ್ಯಾಕ್ಟ್ ಅಕ್ಕವು ಕೂಡ ಕೇಳ್ತಾ ಇದ್ದೀರಾ. ಈ ಫಸ್ಟ್ ಕ್ವಶನ್ ಏನಪ್ಪ ಅಂತಂದರೆ, ಮನೆ ವಿಡಿಯೋನ ಹಾಕಿ, ಮನೆ ವಿಡಿಯೋ ಯಾಕೆ ಇಷ್ಟೊಂದು ಡಿಲೇ ಮಾಡ್ತಾ ಇದ್ದೀರಾ ಅಂತ. ಸೊ ಇನ್ನೂ ಮನೆ ಕಂಪ್ಲೀಟ್ ಆಗಿಲ್ಲ, ಇನ್ನೂ ತುಂಬ ಕೆಲಸ ಇದೆ, ಇನ್ನೂ ತುಂಬ ಅಂದರೆ ತುಂಬ ಕೆಲಸ ಇದೆ. ಸೊ ಆಬ್ವಿಯಸ್ಲಿ ಅದು ಕಂಪ್ಲೀಟ್ ಆಗ್ತಾ ಆಗ್ತಾ ನಾನು ಅದು ಕೂಡ ವ್ಲಾಗಲ್ಲಿ ಆಬ್ವಿಯಸ್ಲಿ ಎಲ್ಲ ಬೇಗನೆ ಶೇರ್ ಮಾಡ್ತೀವಿ. ಆ್ಯಂಡ್ ಸೆಕೆಂಡ್ ಬಂದು ಕೇಳಿದ್ದು, ಯಾಕೆ ನೀವು ಇಷ್ಟು ವರ್ಷ ಸೈಟ್ ತೊಗೊಂಡ್ರಿ, ಮನೆ ಕಟ್ಟಿಸ್ತಾ ಇದ್ದೀರಾ ಅಂತ ಯಾಕೆ ಹೇಳಕ್ಕೆ ಹೋಗಿಲ್ಲ ಅಂತ. ಸೊ ಇದಕ್ಕೆ ಉತ್ತರ ಸಿಂಪಲ್ ಆಗಿ ಒಂದೇ ಲೈನಲ್ಲಿ ಹೇಳಬೇಕು ಅಂತಂದರೆ, keep it private until it is permanent ಅಂತ. ಸೊ ನಾವು ಅದನ್ನೇ ಮಾಡಿದ್ದು. ಫಸ್ಟು ನಾವು ಓಕೆ ಸೈಟ್ ತೊಗೊಂಡ್ವಾ, ಸುಮ್ಮನೆ ಇದ್ವಿ, ಓಕೆ ನೋಡೋಣ ಮುಂದಕ್ಕೆ ನಾವು ಮನೆ ಕಟ್ಟಾದ್ಮೇಲೆ ರಿವೀಲ್ ಮಾಡೋಣ ಅಂತ. ಇವಾಗ ಮನೆ ಕಟ್ತಾ ಇದ್ದೀವಿ, ಇವಾಗ ರಿವೀಲ್ ಮಾಡಿದೀವಿ ಅಷ್ಟೇ ಫ್ರೆಂಡ್ಸ್, ಇನ್ನೇನೂ ರೀಸನ್ಸ್ ಇಲ್ಲ. ಆ್ಯಂಡ್ ನೆಕ್ಸ್ಟು ಬಂದು ನೀವು ಇಷ್ಟೊಂದು ದುಡ್ಡು ಹೇಗೆ ಅರೇಂಜ್ ಮಾಡಿದ್ರಿ ಎಲ್ಲ ಪ್ರಶ್ನೆ ಹಾಕಿದ್ದೀರಾ. ಫ್ರೆಂಡ್ಸ್, ಅಲ್ಪ ಸ್ವಲ್ಪ ಸೇವಿಂಗ್ಸ್ ನಮ್ಮ ಹತ್ರ ಇದ್ದೇ ಇತ್ತು. ಇನ್ವೆಸ್ಟ್ಮೆಂಟ್ ಅನ್ನೋದು ನಾವು ಮಾಡಿದ್ವಿ. ಮೇ ಬಿ ಕೋಟಿ ಕೋಟಿ ಇನ್ವೆಸ್ಟ್ಮೆಂಟ್ ಮಾಡಿಲ್ಲ ಅಂದರೂ ಅಟ್ಲೀಸ್ಟ್ 1000 ಅಥವಾ 1 ಲಕ್ಷದಲ್ಲಂತೂ ಇನ್ವೆಸ್ಟ್ಮೆಂಟ್ ನಾವು ಮಾಡಿದ್ವಿ ಅಲ್ವಾ. ನಮ್ಮ ಸೇವಿಂಗ್ಸ್ ಇತ್ತು, ಇನ್ವೆಸ್ಟ್ಮೆಂಟ್ ಇತ್ತು, ಅದನ್ನ ನಾವು ರಿಟರ್ನ್ ಇದು ಮನೆ ಮೇಲೆ ಹಾಕಿದ್ದೀವಿ. ಮತ್ತು ಬ್ಯಾಂಕ್ ಲೋನ್ ಕೊಡ್ತಾರೆ. ಸೊ ಲೋನ್ ಕೋಟಿ ಕೋಟಿ ಲೋನೇ ತೊಗೊಂಡಿರೋದು, ನಮಗೆ ಗೊತ್ತು ಅದು ರಿಸ್ಕಿ ಅಂತ, ಬಟ್ ನಾವು ಈ ರಿಸ್ಕ್ ತೊಗೊಳಕ್ಕೆ ರೆಡಿ ಇದ್ವಿ, ಅದಕ್ಕೋಸ್ಕರ ನಾವು ಈ ರೀತಿ ಲೋನ್ ತೊಗೊಂಡು ಮನೆ ಕಟ್ತಿರೋದು. ಸೊ I hope ನಿಮ್ಮ ಆಲ್ಮೋಸ್ಟ್ ರಿಪೀಟೆಡ್ ಕ್ವಶನ್ಸ್ ಏನಿತ್ತಲ್ಲ ಅದಕ್ಕೆ ನಾನು ಕ್ಲಾರಿಟಿ ಕೊಟ್ಟಿದ್ದೀನಿ ಅಂತ.
ಸಂಕ್ರಾಂತಿ ಬಂತು. ರಥ ರಥ ಲಡ್ಡುಮ, ಅಮ್ಮ ನಿಂಗೆ ಏನ್ ಮಾಡ್ತು ಮಗ್ನೆ? ಏನ್ ಮಾಡ್ತು? ಪೂಜೆ ಮಾಡ್ತಾ? ಸ್ನಾನ ಮಾಡಿಸ್ತಾ? ತಲೆಯಲ್ಲಿ ಚಾನ ಇಲ್ಲ ಮಗ್ನೆ, ಅದು ಅದನ್ನ ಸ್ನಾನ ಅನ್ನಲ್ಲ, ಪೂಜೆ ಅಂತಾರೆ. ವಾವ್, ಯಮ್ಮಿ ಇತ್ತಾ? ಓಕೆ ಓಕೆ ಗಾಯ್ಸ್, ಸೊ ಈ ಒಂದು ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I really hope ನಿಮಗೆ ವ್ಲಾಗ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆದರೂ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೂ ತುಂಬ ಜನ ಮನೆ ಬಗ್ಗೆ ಕೇಳ್ತಾನೆ ಇದ್ದೀರಾ, ಸೊ ಮನೆ ಬಗ್ಗೆ ಕೂಡ ಅಪ್ಡೇಟ್ ಕೊಡ್ತಾನೆ ಇರ್ತೀವಿ. ನೀವು ಹೇಳ್ತಾ ಇದ್ದೀರಾ ಮನೆದು ಫೋಟೋ ಕಳಿಸಿ, ವಿಡಿಯೋ ಹಾಕಿ ಅಂತ. ಇನ್ನು ಮನೆ ಕನ್ಸ್ಟ್ರಕ್ಷನ್ ಫುಲ್ ಆಗೇ ಇಲ್ಲ, ಹೇಗೆ ವಿಡಿಯೋ ಹಾಕಕ್ ಮಾಡೋಕ್ಕಾಗುತ್ತೆ ಅಲ್ವಾ? ಸೊ ಪ್ರೊಸೆಸಿಂಗಲ್ಲೇ ಇದೆ, ಏನೇನು ಆಗ್ತಾ ಇದೆ ಪ್ರತಿಯೊಂದನ್ನು ಅಪ್ಡೇಟ್ ಕೊಡ್ತಾನೆ ಇರ್ತೀನಿ. So stay tuned for that, okay? And ಈ ವ್ಲಾಗ್ ಇಷ್ಟ ಆದರೂ ಇಷ್ಟ ಆದರೆ please like, share and subscribe. Tata. And ಎಲ್ರಿಗೂ ದೇವ್ರು ತುಂಬ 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 ಒಳ್ಳೇದು ಮಾಡಲಿ. ಈ ವರ್ಷ ಫುಲ್ ಹ್ಯಾಪಿ ಆಗಿರಲಿ, ಪಾಸಿಟಿವ್ ಆಗಿರಲಿ. ಕಷ್ಟ ನಷ್ಟ ಇದ್ರೂ ಕೂಡ ಅದನ್ನ ಫೇಸ್ ಮಾಡೋಷ್ಟು ಧೈರ್ಯ ನಿಮಗೆ ದೇವ್ರು ಕೊಡಲಿ ಅಂತ ಬೇಡ್ಕೋತೀನಿ. ಓಕೆನಾ? Bye guys.